ipl 2026 ಅಲ್ಲಿ ಕೆಲವೊಂದು ಟೀಮ್ ನ ಬಗ್ಗೆ ಬಿಗ್ ಸರ್ಪ್ರೈಸಿಂಗ್ ಅಪ್ಡೇಟ್ಸ್ ಇದ್ದಾವೆ. ಈ ಒಂದು ಅಪ್ಡೇಟ್ಸ್ ನ ಕೇಳಿದ್ರೆ ಪ್ರತಿಯೊಬ್ಬ IPL fans surprise ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಟೀಮ್ನ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ IPL fans ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, IPL 2026 ಅಲ್ಲಿ ಸಾಕಷ್ಟು ಟ್ರೇಡ್ ಬಗ್ಗೆ ರೂಮರ್ಸ್ ಇದ್ದು, ಆದ್ರೆ ಲೇಟೆಸ್ಟ್ ರಿಪೋರ್ಟ್ ನ ಪ್ರಕಾರ ಯಾವುದೇ ರೀತಿಯಾದ ಈ IPL 2026 ನಲ್ಲಿ ಟ್ರೇಡ್ ಆಗುತ್ತಾ ಇಲ್ಲ. ಮೇ ಬಿ ಕೆಲವೊಂದು ಬಿಗ್ ಬಿಗ್ ಪ್ಲೇಯರ್ಸ್ ಇದ್ದಾರೆ, ಲೈಕ್ ಸಂಜು ಸ್ಯಾಮ್ಸನ್ ಆಗಲಿ ಮತ್ತು ಕೆಲವೊಂದು ಪ್ಲೇಯರ್ಸ್ ಇದ್ದಾರೆ, ಆ ಪ್ಲೇಯರ್ಸ್ ಟ್ರೇಡ್ ಆಗುವಂತಹ ಚಾನ್ಸ್ ಇದೆ ಅಂತೇಳಿ ಅಪ್ಡೇಟ್ ಇದು. ಬಟ್ ಲೇಟೆಸ್ಟ್ ರಿಪೋರ್ಟ್ ನ ಪ್ರಕಾರ ಯಾವುದೇ ಪ್ಲೇಯರ್ಸ್ ಯಾವುದೇ ರೀತಿಯಾದ ಬೇರೆ ಟೀಮ್ಗೆ ಟ್ರೇಡ್ ಆಗ್ತಾ ಇಲ್ಲ. ಅಂದ್ರೆ ಇದರ ಪ್ರಕಾರ ಫಾರ್ ಎಕ್ಸಾಂಪಲ್ ಸಂಜು ಸ್ಯಾಮ್ಸನ್ ಆಗಲಿ, ಅವರು ಆಲ್ ಸೆಟ್ ಆ ಒಂದು ಮಿನಿ ಆಕ್ಷನ್ಗೆ ಹೋಗುವಂತಹ ಎಲ್ಲಾ ಚಾನ್ಸಸ್ ಇದೆ ಅಂತೇಳಿ ರಿಪೋರ್ಟ್ಸ್ ಹೇಳ್ತಾ ಇದ್ದಾವೆ. ಇದು ಮಾತ್ರ DC ಫ್ಯಾನ್ಸ್ಗೆ ಬಿಗ್ ಅಪ್ಡೇಟ್. ಯಾಕೆಂದ್ರೆ ಟ್ರಿಸ್ಟನ್ ಸ್ಟಬ್ಸ್ ಅಂತಹ ಪ್ಲೇಯರ್ಗೆ ಯಾರಾದ್ರೂ ಬೇರೆ ಟೀಮ್ಗೆ ಟ್ರೇಡ್ ಮಾಡ್ತಾರ? ಚಾನ್ಸೇ ಇಲ್ಲ. ಸೂಪರ್ ಪ್ಲೇಯರು, ಫ್ಯೂಚರ್ ಅಲ್ಲಿ ಸೂಪರ್ ಸ್ಟಾರ್ ಆಗುವಂತಹ ಎಲ್ಲಾ ಚಾನ್ಸ್ ಇದೆ. ಸ್ಕಿಲ್ ಮಾತ್ರ ಫೈರ್ ಪವರ್ ಇದೆ. ಬಟ್ ಇಂತಹ ಪ್ಲೇಯರ್ಗೆ DC management ಯಾವುದೇ ಕಾರಣಕ್ಕೂ ಬೇರೆ ಟೀಮ್ಗೆ ಟ್ರೇಡ್ ಮಾಡಲೇಬಾರ್ದು. DC management ಸಾಕಷ್ಟು ಎಡವಟ್ಟು ಮಾಡಿದೆ ಪಾಸ್ಟ್ ಅಲ್ಲಿ, ಲೈಕ್ ವಿರಾಟ್ ಕೊಹ್ಲಿ ಅವ್ರನ್ನ ಬಿಟ್ಟಿದ್ದು ಮತ್ತು ABD ಅವ್ರನ್ನ ಬಿಟ್ಟಿದ್ದು, ಡೇವಿಡ್ ವಾರ್ನರ್ನ ಬಿಟ್ಟಿದ್ದು ಮತ್ತು ಆಂಡ್ರೆ ರಸಲ್ನ ಬಿಟ್ಟಿದ್ದು. ಸಾಕಷ್ಟು ಪ್ಲೇಯರ್ಸ್ ಇದ್ದಾರೆ. ರೀಸೆಂಟ್ ಆಗಿ IPL 2025 ಅಲ್ಲಿ ಡೆವಾಲ್ಡ್ ಬ್ರೇವಿಸ್ ಅವರಿಗೆ ಬಿಟ್ಟಿದ್ದು ಮತ್ತು ನಿನ್ನೆ WPL 2026 ಆ ಒಂದು ರಿಟೆನ್ಷನ್ ಅಲ್ಲಿ one of the best captain ಆಗಿರುವಂತಹ ಮ್ಯಾಕ್ಲನಿಂಗ್ಗೆ ಬಿಟ್ಟಿದ್ದು. ಸೊ ಇಂಥ ಎಡವಟ್ನ ಮಾಡಿದೆ ರಿಲೀಸ್ ಮಾಡ್ಕೇಸಿ. ಬಟ್ ಈ ಟೈಮಲ್ಲಿ ಟ್ರಿಸ್ಟನ್ ಸ್ಟಬ್ಸ್ಗೆ ಬಿಟ್ಟರೆ ಡೆಫಿನೆಟ್ಲಿ ಇದು ಮಾತ್ರ ಬಿಗ್ಗೆಸ್ಟ್ ಬ್ಲಂಡರ್ ಆಗೋದು ಗ್ಯಾರಂಟಿ. ಬಟ್ ಏನಾಗಲಿ, ಈಗ ಟ್ರಿಸ್ಟನ್ ಸ್ಟಬ್ಸ್ ಅವರು DC ಅಲ್ಲಿ ಇರ್ತಾರೆ ಅಂತೇಳಿ ಲೇಟೆಸ್ಟ್ ರಿಪೋರ್ಟ್ ಇದೆ. ಬಟ್ ನೋಡೋಣ, ಮುಂದೆ ನವೆಂಬರ್ 15ಗೆ ನಮಗೆ ಅಫಿಷಿಯಲ್ ಆಗಿ ಗೊತ್ತಾಗುತ್ತೆ ಯಾವೆಲ್ಲ ಪ್ಲೇಯರ್ಸ್ ಆಕ್ಚುಲಿ ಟ್ರೇಡ್ ಆಗಿದ್ದಾರಾ ಅಥವಾ ಇಲ್ಲ ಅಂತೇಳಿ. ಸೊ ಅಲ್ಲಿವರೆಗೂ ವೇಟ್ ಮಾಡೋಣ. Next update, one of the best sports reporter ಆಗಿರುವಂತಹ ರೋಹಿತ್ ಜುಗ್ಲನ್ ಅವರು ಮೂರು ಟೀಮ್ ಬಗ್ಗೆ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ನ ಕೊಟ್ಟಿದ್ದಾರೆ. ಒಂದು ಪಂಜಾಬ್ ಕಿಂಗ್ಸ್ ಬಗ್ಗೆ, ಒಂದು CSK team ಬಗ್ಗೆ, ಒಂದು RCB team ಬಗ್ಗೆ. ಸೊ ಅದೇನದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಫಸ್ಟ್ ನಾವಿಲ್ಲಿ ಪಂಜಾಬ್ ಕಿಂಗ್ಸ್ ಟೀಮ್ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಅಕಾರ್ಡಿಂಗ್ ಟು ರೋಹಿತ್ ಜುಗ್ಲನ್ ಅವರ ಪ್ರಕಾರ ಪಂಜಾಬ್ ಕಿಂಗ್ಸ್ ನೆಕ್ಸ್ಟ್ IPL 2026 ಅಲ್ಲಿ ಕೇವಲ ಎರಡೇ ಎರಡು ಪ್ಲೇಯರ್ನ ಅವರು ರಿಲೀಸ್ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಹ್ಯೂಜ್ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಸೊ ಇದರ ಪ್ರಕಾರ ಪಂಜಾಬ್ ಕಿಂಗ್ಸ್ ನೆಕ್ಸ್ಟ್ IPL 2026 ಅಲ್ಲಿ ಲೀಸ್ಟ್ ಪರ್ಸ್ ಇಂದ ಹೋಗ್ತಾ ಇದ್ದಾರೆ ಗುರು.
I think ನನಗನ್ಸಿದ ಮಟ್ಟಿಗೆ ಫಾರ್ the first time ಅನಿಸುತ್ತೆ ಪಂಜಾಬ್ ಕಿಂಗ್ಸ್ ಲೀಸ್ಟ್ ಪರ್ಸ್ ಇಂದ ಹೋಗ್ತಾ ಇರೋದು. ಗೊತ್ತಿಲ್ಲ ಎಷ್ಟು ಪರ್ಸ್ ಇರುತ್ತೆ ಅಂದ್ರೆ ಅರೌಂಡ್ ಒಂದು 5ರಿಂದ 6 ಕೋಟಿ ಇರ್ಬೋದು ಅಷ್ಟೇ ಪಂಜಾಬ್ ಕಿಂಗ್ಸ್ ಆ ಒಂದು ಪರ್ಸ್ ನೆಕ್ಸ್ಟ್ IPL 2026ಗೆ. ಯಾಕಂದ್ರೆ ಅಷ್ಟೇ ಪರ್ಸ್ ತಗೊಂಡು ಹೋಗಬೇಕಾಗುತ್ತೆ. ಯಾಕಂದ್ರೆ ಲಾಸ್ಟ್ IPL 2025 ಅಲ್ಲಿ the best one of the best performance ನ ಕೊಟ್ಟಿದ್ದಾರೆ ಪಂಜಾಬ್ ಕಿಂಗ್ಸ್. ಅವರ IPL ಹಿಸ್ಟರಿಯಲ್ಲಿ ಅಂಡರ್ ಶ್ರೇಯಸ್ ಅಯ್ಯರ್ ಅವರ ಕ್ಯಾಪ್ಟನ್ಸಿಯಲ್ಲಿ ಸೂಪರ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಡೆಫಿನೆಟ್ ಆಗಿ ಆ ಒಂದು ಕೋರ್ನ ಪಂಜಾಬ್ ಕಿಂಗ್ಸ್ ಮೇಂಟೈನ್ ಮಾಡಲೇಬೇಕಾಗುತ್ತೆ. ಬಟ್ ಎರಡರಿಂದ ಮೂರು ಪ್ಲೇಯರ್ನ ಅವರು ಯಾವ ಪ್ಲೇಯರ್ ರಿಲೀಸ್ ಮಾಡ್ತಾರೆ, ಅದು ನಮಗೆ ಮುಂದೆ ಗೊತ್ತಾಗುತ್ತೆ. ಬಟ್ ಆಸ್ ಪರ್ ರೋಹಿತ್ ಜುಗ್ಲನ್ ಅವರ ರಿಪೋರ್ಟ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಕೇವಲ ಎರಡರಿಂದ ಮೂರು ಪ್ಲೇಯರ್ಗೆ ಮಾತ್ರ ಆ ಒಂದು ಮಿನಿ ಆಕ್ಷನ್ಗೆ ಬಿಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ IPL fans ನೀವೇನಂತೀರ? ಎರಡರಿಂದ ಮೂರು ಪ್ಲೇಯರ್ ಅಂದ್ರೆ ಯಾವ ಪ್ಲೇಯರ್ ಆಗಿರ್ಬೋದು? ತಪ್ಪದೆ ಪ್ರತಿಯೊಬ್ಬ IPL fans comment ಮಾಡಿ. ನಾವು ಕಮೆಂಟ್ ಬಾಕ್ಸ್ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ CSK team ಬಗ್ಗೆ. ಅವರು ಇಂಟ್ರೆಸ್ಟಿಂಗ್ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಏನಪ್ಪ ಅಂದ್ರೆ ನೆಕ್ಸ್ಟ್ IPL 2026ಗೆ ಪೊಟೆನ್ಷಿಯಲಿ CSK team Glenn ಮ್ಯಾಕ್ಸ್ವೆಲ್ಗೆ trade ಮಾಡಬಹುದು ಅಂತೇಳಿ ಬಿಗ್ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಪಂಜಾಬ್ ಕಿಂಗ್ಸ್ ಅಲ್ಲಿ ಯಾವುದೇ ರೀತಿಯಾದ ಇಂಟ್ರೆಸ್ಟ್ ಇಲ್ಲ ಮ್ಯಾಕ್ಸ್ವೆಲ್ಗೆ ರಿಟೈನ್ ಮಾಡೋಕೆ. ಬಟ್ ಈಗ ಒಂದು ಪಾಸಿಬಿಲಿಟಿ ಟ್ರೇಡ್ ಆಗುವಂತ ಚಾನ್ಸ್ ಇದೆ CSKಗೆ ಅಂತ ಒಂದು ಹ್ಯೂಜ್ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಬಟ್ ನನ್ನ ಪ್ರಕಾರ ಮ್ಯಾಕ್ಸ್ವೆಲ್ CSKಗೆ I don't think so. ಯಾಕಂದ್ರೆ ಸದ್ಯ ಇರುವಂತಹ ಬ್ಯಾಡ್ ಫಾರ್ಮು CSK ಪಿಕ್ ಮಾಡುತ್ತಾ? ಬಟ್ ಸ್ಟಿಲ್ CSKಗೆ ಗ್ಲೆನ್ ಮ್ಯಾಕ್ಸ್ವೆಲ್ ಅವರ ಮೇಲೆ ಅಪಾರವಾದ ಪ್ರೀತಿ ಇದೆ. ಯಾಕಂದ್ರೆ ಮ್ಯಾಕ್ಸ್ವೆಲ್ಗೆ CSK team love ಮಾಡುತ್ತೆ. ಫಾರ್ ಎಕ್ಸಾಂಪಲ್ ನೀವು ನೋಡಿರ್ಬೋದು, ಲಾಸ್ಟ್ IPL 2022 ಆ ಒಂದು ಮೆಗಾ ಆಕ್ಷನ್ CSK team ಸಾಕಷ್ಟು ಬಿಡ್ ಮಾಡಿದ್ರು ಮ್ಯಾಕ್ಸ್ವೆಲ್ಗೆ ಬೈ ಮಾಡೋಕೆ. ಬಟ್ RCB team ಅವ್ರನ್ನ ಬೈ ಮಾಡಿದ್ರು. ಆಮೇಲೆ ಲಾಸ್ಟ್ IPL 2025 ಆ ಒಂದು ಮೆಗಾ ಆಕ್ಷನ್ ಸಹ CSK management ಬಿಡ್ ಮಾಡಿದ್ರು. ಬಟ್ ಕಡಿಮೆ ಪ್ರೈಸ್ಗೆ ಬರ್ತಿದ್ರು. ಬಟ್ ಸರ್ಪ್ರೈಸಿಂಗ್ CSK management ಬಿಟ್ಟರು. ಬಟ್ ಈಗ ಪೊಟೆನ್ಷಿಯಲ್ ಟ್ರೇಡ್ ಅಂದ್ರೆ ಡೆಫಿನೆಟ್ ಆಗಿ ಟ್ರೇಡ್ ಆದ್ರಪ್ಪ ಅಂದ್ರೆ ನನಗೆ ಎಷ್ಟು ಮಟ್ಟಿಗೆ ಇದು ವರ್ಸ್ಟ್ ಟ್ರೇಡ್ ಆಗುತ್ತೆ. ಯಾಕಂದ್ರೆ ಸದ್ಯರುವಂತಹ Maxwell form not up to the mark. If suppose pick ಮಾಡಿದ್ರು ಮ್ಯಾಕ್ಸ್ವೆಲ್ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾರ CSK ಟೀಮ್ಗೆ ಅಂತೇಳಿ ಅದು ಸಹ ಕ್ವಶನ್ ಮಾರ್ಕ್ ಇದೆ. ನೀನು ನೋಡ್ತಿರ್ಬೋದು, ಲಾಸ್ಟ್ ಒಂದು 2 ವರ್ಷ 3 ವರ್ಷದಿಂದ ಮ್ಯಾಕ್ಸ್ವೆಲ್ ಸರಿಯಾದ ಫಾರ್ಮ್ ಇಲ್ಲ. ನಿನ್ನೆ ಆ ಒಂದು ಮ್ಯಾಚಲ್ಲಿ ಡಿಸಾಸ್ಟರ್ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ ಮತ್ತು ಏಜ್ ಕೂಡ ಆಗ್ತಾ ಬರ್ತದೆ. ಈ ಟೈಮಲ್ಲಿ ಮ್ಯಾಕ್ಸ್ವೆಲ್ CSK ಟೀಮ್ಗೆ ಟ್ರೇಡ್ ಆಗ್ತಿರೋದು ನನಗೆ ಡೌಟು. ಬಟ್ ನೋಡಮ್ಮ, ನವೆಂಬರ್ 15 ಆ ಒಂದು ಡೇಟ್ ಇದೆ. ಆ ಡೇಟಿಗೆ ನಮಗೆ ಗೊತ್ತಾಗುತ್ತೆ. ಬಟ್ ಮ್ಯಾಕ್ಸ್ವೆಲ್ ಅರೌಂಡ್ ಒಂದು 2026 ಮತ್ತು IPL 2027 ಇದೆರಡೇ ಲಾಸ್ಟ್ ವರ್ಷ ಅವರು IPL participation ಮಾಡೋದು. ಅದಾದಮೇಲೆ ಮೆಗಾ ಆಕ್ಷನಲ್ಲಿ ಅವರು ಹೆಸರನ್ನ ರಿಜಿಸ್ಟರ್ ಮಾಡಿದ್ರು. ಅವರಿಗೆ ಮೆಗಾ ಆಕ್ಷನಲ್ಲಿ ಯಾವುದೇ ಟೀಮ್ ಅವರಿಗೆ ಪಿಕ್ ಮಾಡಲ್ಲ. ಯಾಕಂದರೆ ರೀಸೆಂಟು ವರ್ಸ್ಟ್ ಆಗಿ ಪರ್ಫಾರ್ಮೆನ್ಸ್ನ ಕೊಡ್ತಿದ್ದಾರೆ ಮತ್ತು ಏಜ್ ಸಹ ಆಗ್ತಾ ಬರ್ತದೆ. ಈ ಟೈಮಲ್ಲಿ ಯಾವುದೇ ಒಂದು ಟೀಮು ಗ್ಲೆನ್ ಮ್ಯಾಕ್ಸ್ವೆಲ್ ಅವರ ಮೇಲೆ ರಿಸ್ಕ್ ತಗೊಳ್ಳಲ್ಲ ಗುರು. ಬಟ್ ನೋಡಬೇಕು, CSK team ಏನಾದರೂ ಮ್ಯಾಕ್ಸ್ವೆಲ್ಗೆ ಬೈ ಮಾಡಿದ್ರೆ, if suppose CSKಗೆ ಮ್ಯಾಕ್ಸ್ವೆಲ್ ಇದ್ರಪ್ಪ ಅಂದ್ರೆ CSK ಟೀಮಲ್ಲಿ ಮ್ಯಾಕ್ಸ್ವೆಲ್ ಯಾವ ರೀತಿ ಪರ್ಫಾರ್ಮೆನ್ಸ್ನ ಕೊಡ್ತಾರೆ ಅಂತೇಳಿ. ಸೊ ಪ್ರತಿಯೊಬ್ಬ CSK fans ನೀವೇನಂತೀರ? ಗ್ಲೆನ್ ಮ್ಯಾಕ್ಸ್ವೆಲ್ CSK ಬಂದ್ರೆ ನೀವು welcome ಮಾಡ್ತೀರಾ ಅಥವಾ ಇಲ್ಲ? ಪ್ರತಿಯೊಬ್ಬ CSK fans comment ಮಾಡಿ ನೋಡಮ್ಮ, CSK fans ಯಾವ ರೀತಿ ಕಮೆಂಟ್ಸ್ ಮಾಡ್ತೀರಾ ಅಂತೇಳಿ. ನೆಕ್ಸ್ಟ್ ಅಪ್ಡೇಟು, ರೋಹಿತ್ ಜುಗ್ಲನ್ ಒಂದು ಹ್ಯೂಜ್ ಅಪ್ಡೇಟ್ ನ ಕೊಟ್ಟಿದ್ದಾರೆ RCB team ಬಗ್ಗೆ. ಏನಪ್ಪಾ ಅಂದ್ರೆ RCB sale ಆಗ್ತಿರೋದು ಅದು ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಗೊತ್ತಿರೋದು. ಅದು ಮಾರ್ಚ್ 31 ಡೇಟ್ ಒಳಗೆ ನಮಗೆ RCBಗೆ ಹೊಸ ಓನರ್ ಯಾರು ಅಂತೇಳಿ ಗೊತ್ತಾಗುತ್ತೆ. ಬಟ್ ಈಗ ಒಂದು ಬಿಗ್ ಕ್ವಶನ್ ಏನಪ್ಪ ಅಂದ್ರೆ, ಈಗ RCBಗೆ ಹೊಸ ಓನರ್ ಬಂದ್ರೆ RCBಯ ಹೆಸರು ಚೇಂಜ್ ಆಗುತ್ತಾ ಅಂತ ಒಂದು ಬಿಗ್ ಕ್ವಶನ್. ಇದಕ್ಕೆ ರೋಹಿತ್ ಜುಗ್ಲನ್ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ RCBಯ ಹೆಸರು ನೆಕ್ಸ್ಟ್ IPL 2026 ಅಲ್ಲಿ ಚೇಂಜ್ ಆಗಬಹುದು. ಫಾರ್ ಎಕ್ಸಾಂಪಲ್, IPL ಇತಿಹಾಸದಲ್ಲಿ ಪುಣೆ ವಾರಿಯರ್ಸ್ ಟೀಮ್ ಅನ್ನು ರೈಸಿಂಗ್ ಪುಣೆ ಸೂಪರ್ ಜೈಂಟ್ ಅಂತೇಳಿ ಗೋಯಂಕ್ ಅವರು ಚೇಂಜ್ ಮಾಡಿದ್ರು. ಆಮೇಲೆ ಲಕ್ನೋ ಸೂಪರ್ ಜೈಂಟ್ ಹಾಕಿಸಿ ಚೇಂಜ್ ಮಾಡಿದ್ರು. ಅದೇ ರೀತಿಯಾಗಿ JSW ಅವರು ಫಸ್ಟ್ ಅವರ ಟೀಮ್ ಏನಿತ್ತು ಡೆಲ್ಲಿ ಡೇರ್ ಡೆವಿಲ್ಸ್ ಅಂತಿತ್ತು. ಆಮೇಲೆ JSW ಅವರು ತಗೊಂಡು ಅದನ್ನ ಡೆಲ್ಲಿ ಕ್ಯಾಪಿಟಲ್ಸ್ ಹಾಕಿಸಿ ಹೆಸರನ್ನು ಚೇಂಜ್ ಮಾಡಿದ್ರು. ಯಾಕಂದ್ರೆ ಅವರ ಬ್ರ್ಯಾಂಡ್ ಅನ್ನು ಪ್ರಮೋಟ್ ಮಾಡಬೇಕಾಗಿತ್ತು. ಸೊ ಈಗ RCB royal Challengers Bengaluru ಈ ಒಂದು ಟೀಮ್ಗೆ ಹೊಸ ಓನರ್ ಬಂದ್ರೆ ಯಾಕೆ RCBಯ ಹೊಸ ಓನರು ಒಂದು ವಿಸ್ಕಿ ಬ್ರ್ಯಾಂಡ್ ಅನ್ನು ಅವರು ಪ್ರಮೋಟ್ ಮಾಡಬೇಕು ಅಂತೇಳಿ. ಸೊ ಅದೇ ರೀತಿಯಾಗಿ ಏನಂದ್ರಪ್ಪ ಅಂದ್ರೆ RCB ಈ ಒಂದು IPL list ಅಲ್ಲಿ one of the biggest brand, ಆ ಒಂದು ಬ್ರ್ಯಾಂಡ್ ನ ಅವರು ಯೂಸ್ ಮಾಡ್ಕೋಬಹುದು. ಅದೇ ರೀತಿಯಾಗಿ ಇನ್ನೊಂದೇನಪ್ಪ ಅಂದ್ರೆ ಫಾರ್ ಎಕ್ಸಾಂಪಲ್ RCB team ಅನ್ನು ಹೊಸ ಓನರ್ ಹಾಕಿಸಿ JSW ಅವರು ಬಂದ್ರಪ್ಪ ಅಂದ್ರೆ ಡೆಫಿನೆಟ್ ಆಗಿ RCBಯ ಹೊಸ ಹೆಸರು ರಾಯಲ್ ಕ್ಯಾಪಿಟಲ್ಸ್ ಬೆಂಗಳೂರು ಆಗುವಂತಹ ಎಲ್ಲಾ ಚಾನ್ಸ್ ಇದೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ಬ RCB fans ನೀವೇನಂತೀರಾ? RCBಯ ಹೊಸ ಹೆಸರು ರಾಯಲ್ ಕ್ಯಾಪಿಟಲ್ಸ್ ಬೆಂಗಳೂರು ಆದ್ರೆ ಹೇಗಿರುತ್ತೆ? ಪ್ರತಿಯೊಬ್ಬ RCB fans ತಪ್ಪದೆ ಕಾಮೆಂಟ್ಸ್ ಮಾಡಿ, ರಾಯಲ್ ಕ್ಯಾಪಿಟಲ್ಸ್ ಬೆಂಗಳೂರು ಈ ಒಂದು ಹೆಸರು ನಿಮ್ಗೆ ಇಷ್ಟ ಆಗುತ್ತಾ ಅಥವಾ ಇಲ್ಲ ಅಂತೇಳಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ IPL fans ನಿಮ್ಮ ಕ್ವಶನ್ ತಪ್ಪದೆ ಕಾಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಾಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.